ಶಿವಮೊಗ್ಗ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ನೂತನ ಸಮಿತಿಯನ್ನು ನೇಮಕಗೊಂಡಿದ್ದು ಶಿವಮೊಗ್ಗದಲ್ಲಿ ರಾಜ್ಯ ಅಸೋಸಿಯೇಷನ್ ಸಮಿತಿ ಸದಸ್ಯ ಎಂ ಶ್ರೀಕಾಂತ್ ಘೋಷಣೆ ಮಾಡಿದ್ದಾರೆ ನೂತನ ಸಮಿತಿ ಘೋಷಿಸಿದ ರಾಜ್ಯ ಮಾಜಿ ಕಾರ್ಯದರ್ಶಿ ಎಂ ಶ್ರೀಕಾಂತ್ ಅವರು ಕಬಡ್ಡಿ ಅಸೋಸಿಯೇಷನ್ಗೆ ಜಿಲ್ಲಾಧ್ಯಕ್ಷರಾಗಿ ಬಿ ಸಿ ಚಂದ್ರಶೇಖರ್ ಅವರು ಆಯ್ಕೆಯಾಗಿದ್ದಾರೆ ಇನ್ನು ಅನಿಲ್ ಕುಮಾರ್ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ ಈಗಾಗಲೇ ರಾಜ್ಯ ಪ್ರೊ ಕಬಡ್ಡಿಗೆ ಶಿವಮೊಗ್ಗ ನಾಲ್ವರು ಆಯ್ಕೆಯಾಗಿದ್ದು ಮುಂದಿನ ದಿನಗಳಲ್ಲಿ ಶಿವಮೊಗ್ಗದಲ್ಲಿ ಪ್ರೋ ಕಬಡ್ಡಿ ಆಯೋಜಿಸುವ ಆಲೋಚನೆ ಇದೆ ಎಂದರು ಇನ್ನು ಶಿವಮೊಗ್ಗದಲ್ಲಿ ಏರ್ಪೋರ್ಟ್ ಸಹ ಇದ್ದು ಒಳ್ಳೆಯ ವಾತಾವರಣವಿದೆ ಯುವ ಸಿರೀಸ್ ಎಂಬ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿ ಆಯೋಜಿಸಲಾಗ್ತಾ ಇದೆ ಇನ್ನು ಶಾಲಾ ಮಕ್ಕಳಲ್ಲಿ ಕಬಡ್ಡಿ ಬಗ್ಗೆ ಆಸಕ್ತಿ ಮೂಡಿಸುವ ಉದ್ದೇಶವಿದೆ ಅಂತ ತಿಳಿಸಿದ್ರು ಮಾಡಿದ್ವಿ ನಾವು ಮುಂದೆ ಕಂತನವರ ಮುndaಳ ತುರಿದೆ ನಮ್ಮ ಜಿಲ್ಲೆಯಲ್ಲಿ ಇರುವಂತ ಪ್ರತಿಭಾ ಕೇಂದ್ರಕ್ಕೆ ಮಾಡಿದಂತ ಒಂದು ಆಲೋಚನೆಯನ್ನು ನಾವು ಇದಾಗಲೇ ಹಾಕೊಂಡಿದ್ದೀವಿ ಶುಂಭದ ಸಂಬಂಧಪಟ್ಟಂಗೆ ಮುಂದೆ ಮತ್ತೊಂದೆಡೆ ಅವರ ಒಂದು ನೇತೃತ್ವದ ಒಂದು ಪರಿಕಲ್ಪನಾ ಗೋಷ್ಟಿ ಮಾಡಿ ಪೂರ್ತಿ ವರ್ಷದ ಕ್ಯಾಲೆಂಡರ್ ವಿಜಯಂತ ಕ್ಯಾಲೆಂಡರ್ಸ್ ಅನ್ನು ನಾವು ಹಾಕಿಕೊಳ್ಳೋಕೆ ಬಂದಿರೋಣ ಸರ್ ರೆಡಿ ಇದೆ ಯುವಕರು ರೆಡಿ ಮಾಡ್ತಕ್ಕಂಥ ಕೆಲಸ ಎಲ್ಲರೂ ಕೂಡ ಮಾಡ್ತಾರೆ ಅಂತ ಹೇಳಿ ಸ್ಪೋರ್ಟ್ಸ್ ಕೋರ್ಡ್ ಅಂತ ಹೇಳಿ ಬಂದಿದೆ ಅವರು ಆ ಸ್ಪೋರ್ಟ್ಸ್ ಕೋರ್ಡ್ ಇಂದ ಎಲ್ಲರೂ ಕೂಡ ಹೆಚ್ಚು ಸ್ಪೋರ್ಟ್ಸ್ ಆಡಿರ್ತಕ್ಕಂಥವ್ರು ನ್ಯಾಷನಲ್ ಆಡ್ತಿ ಆಡಿರ್ತಕ್ಕಂಥವ್ರು ಈ ಒಂದು ಸಂಸ್ಥೆಯಲ್ಲಿ ಇರ್ತಕ್ಕಂಥದ್ದು ಈ ಕೋಡ್ ಬಂದು ಆಗ್ಲೇ ಸ್ಪೋರ್ಟ್ಸ್ ಕೋರ್ಡ್ ಬಂದು ತುಂಬಾ ದಿವಸ ಆಗಿದೆ ಆದ್ರೂ ನಾವು ಹಂಗೆ ಎಲ್ಲಾದ್ರು ಕೂಡ ಸಮಯ ನಮಗೂ ಆಗ್ತಾ ಇರಲಿಲ್ಲ ಚೇಂಜ್ ಮಾಡ್ಬೇಕಾಯ್ತು ಮೊನ್ನೆ ನಾವು ಅಸೋಸಿಯೇಷನ್ ನಮ್ಮ ಅಧ್ಯಕ್ಷರು ಸುರೇಶ್ ಅವರು ನಮ್ಮ ಜಾಯಿಂಟ್ ಸೆಕ್ರೆಟರಿ ಅವರು ಕೂಡ ಬಂದಿದ್ರು ಅದೇ ರೀತಿ ನಮ್ಮ ಚೇತನ್ ಕುಮಾರ್ ಅವರು ಎಲ್ಲರೂ ಕೂಡ ಕೂತ್ಕೊಂಡು ನಾನು ಗೋಪಾಲ್ ಕೃಷ್ಣ ನಮ್ಮ ಎಲ್ಲ ಮುಖಂಡರು ಕೂಡ ಕೂತು ಈ ಒಂದು ಅಸೋಸಿಯೇಷನ್ ಅಲ್ಲಿ ಹೊಸ ಅಧ್ಯಕ್ಷರು ಕಾರ್ಯಾಧ್ಯಕ್ಷರನ್ನ ನಾವು ನೇಮಕ ಮಾಡಿದ್ವಿ ನಮ್ಮ ಗೋಪಾಲ್ ಕೃಷ್ಣ ನಾನು ನಮ್ಮ ಸುರೇಶ್ ಕುಮಾರ್ ಎಲ್ಲರೂ ಅಸೋಸಿಯೇಷನ್ ನ ಏನ್ ಹಿಂದೆ ಇದ್ವಿ ನಾವು ಈಗಿರ್ತಕ್ಕಂತ ಅಧ್ಯಕ್ಷರು ಎಲ್ಲರೂ ಸೇರಿ ನಮ್ಮ ಬಿ ಸಿ ರಮೇಶ್ ಅವರ ಅವರು ಎಲ್ಲರೂ ಕೂಡ ಸೇರಿ ಈ ಒಂದು ಹೊಸ ಕಮಿಟಿನ ನಾವು ರಚನೆ ಮಾಡಿದಿವಿ ಹೊಸ ಕಮಿಟಿಲಿ ಅಧ್ಯಕ್ಷರಾದಂಥವರು ಈಗ ಅಧ್ಯಕ್ಷರಾಗಿರೋ ಬಿ ಸಿ ಚಂದ್ರಶೇಖರ್ ಅಂತ ಹೇಳಿ ಈ ಅಸೋಸಿಯೇಷನ್ ಇಂದಾನೆ ಅವರು ಆ ಟೂರ್ನಮೆಂಟ್ ಮಾಡಬೇಕಾಗುತ್ತೆ ಅವ್ರಿಗೆ ಏನೇ ವ್ಯವಸ್ಥೆ ಇದ್ರು ಕೂಡ ಪ್ಲೇಯರ್ಸ್ಗಳು ಬರೋದು ಯಾವುದೇ ಇದ್ರು ಕೂಡ ನಮ್ಮ ಅಸೋಸಿಯೇಷನ್ ಇಂದ ನಾವು ಕಳಿಸ್ತಕ್ಕಂಥ ಕೆಲಸ ಮಾಡ್ತಾರೆ ನಮ್ಮ ಅಧ್ಯಕ್ಷರು ಕಾರ್ಯದರ್ಶಿಗಳು ಅದೇ ರೀತಿ ಇರ್ತಕ್ಕಂಥ ಕಮಿಟಿಯ ಎಲ್ಲ ಸದಸ್ಯರು ಕೂಡ ಮಾಡ್ತಾರೆ ಯಾಕೆಂದ್ರೆ ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ಹೇಳ್ಬೇಕಾಗಿತ್ತು ಅಂದರೆ ಇದು ಹಿಂದೇನು ಕೂಡ ನಾವು ಬಹಳಷ್ಟು ವರ್ಷ ಇದ್ವಿ ನಾವು ಯಾವತ್ತೂ ಕೂಡ ಪತ್ರಿಕಾಗೋಷ್ಠಿ ಮಾಡಿರಲಿಲ್ಲ ಕಬಡ್ಡಿ ಅಸೋಸಿಯೇಷನ್ ಅಲ್ಲಿ ಈ ಒಂದು ಅಸೋಸಿಯೇಷನ್ ಅಲ್ಲಿ ಈಗಾಗಲೇ ಮಕ್ಕಳಿಗೆ ಒಳ್ಳೊಳ್ಳೆ ತರಬೇತಿ ಕೊಡ್ತಕ್ಕಂಥ ಕೆಲಸ ಮ್ಯಾಟು ಎಲ್ಲದೂ ಕೂಡ ನಮ್ಮ ಅಸೋಸಿಯೇಷನ್ ಕೊಡ್ತಕ್ಕಂಥದ್ದು ಆ ಮಕ್ಕಳಿಗೆ ಯಾರೇ ಇರಲಿ ಎಲ್ಲ ಜಿಲ್ಲೆಯಲ್ಲೂ ಕೂಡ ಇರ್ತಕ್ಕಂಥವ್ರು ಆಯ್ಕೆ ಆಗಬೇಕು ಅವರಿಗೆ ಒಳ್ಳೆ ತರಬೇತಿ ಕೊಡಬೇಕು ಅಂತೇಳಿ ನಮ್ಮ ಅಸೋಸಿಯೇಷನ್ನ ನ್ಯಾಷನಲ್ ಕಮಿಟಿಯಿಂದ ಕೂಡ ಆಗಿರ್ತಕ್ಕಂಥದ್ದು ಮೊದಲು ಎಲ್ಲೋ ಒಂದು ಕಡೆ ಮಾಡಿ ಮಾಡ್ತಾಯಿದ್ರು ಆದರೆ ಆದ್ರೆ ಇವಾಗಾಗಲೇ ನೀವು ಕೂಡ ನೋಡಿದೀರ ನಮ್ಮ ಶಿವಮೊಗ್ಗದಲ್ಲಿ ಮೂರು ಜನ ಹುಡುಗರು ನ್ಯಾಷನಲ್ ಆಡಿದ್ದಾರೆ ನಾಲ್ಕು ಜನ ಒಬ್ಬ ಶಶಾಂಕ್ ಅಂತೇಳಿ ಒಬ್ಬ ಪ್ರೋ ಕಬಡ್ಡಿಗೆ ಆಯ್ಕೆ ಆಗಿದ್ದ ಗಗನ್ ಗೌಡ ಅಂತೇಳಿ ಅದೇ ರೀತಿ ಶಶಾಂಕು ಸೋಮೇಶ್ವರು ಪ್ರಜ್ವಲ್ ಈ ನಾಲ್ಕು ಜನ ನಮ್ಮ ಜಿಲ್ಲೆಯಿಂದ ಹೋಗಿರ್ತಕ್ಕಂಥದ್ದು ಭಾಳ ಹಿಂದೆ ಎಲ್ಲ ಯಾವತ್ತೂ ಕೂಡ ಜಿಲ್ಲೆಯಿಂದ ಹೋದಂಥವ್ರು ಇಲ್ಲ ಈ ಅದೇ ರೀತಿ ಉತ್ತರ ಕರ್ನಾಟಕದಿಂದ ಇರ್ತಕ್ಕಂಥವ್ರು ಬಡ ಮಕ್ಕಳು ಬಡ ಕುಟುಂಬದ ಸಮುದಾಯ ಆದರೆ ಇವರು ಬರ್ತಾರೆ ಸುಶೀಲ್ ಅಂತೇಳಿ ಆ ಹುಡುಗನು ಕೂಡ ನ್ಯಾಷನಲ್ಗೆ ಹೋಗಿರ್ತಕ್ಕಂಥ ನ್ಯಾಷನಲ್ಗೆ ಹೋಗಬಹುದು ಯಾಕೆ ಅಂತ ಹೇಳಿದ್ರೆ ಅವರಿಗೆ ಮುಂದಕ್ಕೆ ಒಂದು ಎಲ್ಲೇ ಹೋಗಲಿ ಒಂದು ಈ ಕೆಲಸಕ್ಕಾಗಲಿ ಗೌರ್ಮೆಂಟ್ ಕೆಲಸಕ್ಕೆ ಎಲ್ಲದಕ್ಕೂ ಕೂಡ ಅವರಿಗೆ ತುಂಬ ಅನುಕೂಲ ಆಗುತ್ತೆ ಈ ಒಂದು ಅಸೋಸಿಯೇಷನ್ ಅಲ್ಲಿ ಇದೊಂದು ಒತ್ತು ಕೊಡ್ತಕ್ಕಂಥದ್ದು ಈ ಒಂದು ನ್ಯಾಷನಲ್ ಏನ್ ಸರ್ಟಿಫಿಕೇಟ್ ಇರುತ್ತೋ ಆ ಸರ್ಟಿಫಿಕೇಟ್ ಇಂದ ಅವ್ರಿಗೆ ಜೀವನದಲ್ಲಿ ಒಳ್ಳೇದಾಗುತ್ತೆ ಬಹಳಷ್ಟು ಜನ ನಮ್ಮ ನಮಗೆ ಗೊತ್ತಿದ್ದಂಗೆ ನಮ್ಮ ಸುರೇಶ್ ಅವ್ರ ಇರ್ಬೋದು ನಮ್ಮ ರಮೇಶ್ ಇರ್ಬೋದು ಎಲ್ಲರೂ ಕೂಡ ಬ್ಯಾಂಕ್ ಎಂಪ್ಲಾಯಿ ಅವ್ರೆಲ್ಲಾರ ನ್ಯಾಷನಲ್ ಅವಾರ್ಡ್ ಇರ್ತಕ್ಕಂಥದ್ದು ಅದೇ ರೀತಿ ಅದೇ ರೀತಿ ಎಲ್ಲರೂ ಕೂಡ ಬಹಳಷ್ಟು ಜನ ನಮ್ಮ ಸಂಸ್ಥೆಯಲ್ಲಿ ಇರ್ತಕ್ಕಂಥವ್ರು ಹಾಗಾಗಿ ಈ ಕಬಡ್ಡಿಗೆ ಹೆಚ್ಚು ಒತ್ತು ಕೊಡ್ತಕ್ಕಂಥ ಕೆಲಸ ಈ ಒಂದು ಕಮಿಟಿ ಈ ಬಂದಿರ್ತಕ್ಕಂಥವ್ರು ಎಲ್ಲರೂ ಕೂಡ ಮಾಡ್ತಾರೆ ಇಲ್ಲಿ ಇರ್ತಕ್ಕಂಥ ಜಿಲ್ಲೆಯಲ್ಲಿ ಯಾರಿಗೆ ಆಸಕ್ತಿ ಇದೆ ಅವರಿಗೆ ಆಡಿಸ್ತಕ್ಕಂಥ ಕೆಲಸ ಅವ್ರು ಮಾಡ್ತಾರೆ ನಮ್ಮ ಏನು ರಾಜ್ಯ ಮಟ್ಟದಲ್ಲಿ ಎಲ್ಲಿ ನಮ್ಮ ಇದು ಕಬಡ್ಡಿ ಅಸೋಸಿಯೇಷನ್ ಇಂದ ಇವಾಗ ಯಾ ಕ್ಯಾಂಪ್ ನಡೆಸ್ತಾರೆ ಕ್ಯಾಂಪ್ ನಡೆಸ್ತಕ್ಕಂಥ ಸಮಯದಲ್ಲಿ ನಮ್ಮ ಜಿಲ್ಲೆಯಿಂದ ಕೂಡ ಐದು ಜನ ಆರು ಜನ ಕಳಿಸ್ತೀವಿ ಆದರೆ ಟೋಟಲ್ ಆಗಿ ಸೆಲೆಕ್ಷನ್ ಆಗೋದು ಹನ್ನೆರಡನೇ ಜನ ಹನ್ನೆರಡು ದಿನದಲ್ಲಿ ಒಂದು ಐದಾರು ಜನ ರೆಡಿ ಇರ್ತಾರೆ ಪ್ಲೇಯರ್ಗಳು ಆದರೆ ಇನ್ನೊಂದು ಆರು ಜನ ಇಡೀ ರಾಜ್ಯದಲ್ಲಿ ನಾವು ಮತ್ತೆ ಆರು ಜನ ರೆಡಿ ಮಾಡಬೇಕು ಆರು ಜನದಲ್ಲಿ ಇವಾಗ ಎಲ್ಲರೂ ಕೂಡ ಪ್ರೋ ಕಬಡ್ಡಿ ಬಂದಮೇಲೆ ಎಲ್ಲರೂ ಕೂಡ ಚೆನ್ನಾಗಿ ಆಡತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಹಾಗಾಗಿ ಒಂದ್ಸಲಿ ಒಂದು ಭಾಗದಲ್ಲಿ ಕೊಟ್ಟಾಗ ಇನ್ನೊಂದು ಭಾಗದವ್ರಿಗೆ ಕೊಡಬೇಕಾಗುತ್ತೆ ಅದನ್ನು ನಾವು ನೆಕ್ಸ್ಟು ನಿಮಗೆ ಅವಕಾಶ ಮಾಡಿಕೊಡ್ತೀವಪ್ಪ ಅಂತ ಹೇಳ್ತೀವಿ ಈಗಾಗಲೇ ದಕ್ಷಿಣ ದಕ್ಷಿಣ ಕನ್ನಡದಲ್ಲಿ ಒಂದು ಇಬ್ರು ಮಾರು ಒಳ್ಳೆ ಪ್ಲೇಯರ್ಗಳು ಇರ್ತಾರೆ ಅವರು ತುಂಬ ಚೆನ್ನಾಗಿ ಆಡ್ತಾರೆ ಅವ್ರಿಗೂ ಕೂಡ ನಾವು ಕೊಡಲೇಬೇಕಾಗುತ್ತೆ ಅದೇ ರೀತಿ ರಾಜ್ಯದಲ್ಲಿ ಎಲ್ಲ ಭಾಗದಲ್ಲೂ ಕೂಡ ಇವರಿಗೆ ಅವಕಾಶ ಮಾಡಿಕೊಡ್ತಕ್ಕಂಥ ಕೆಲಸ ನಮ್ಮ ಸಂಸ್ಥೆ ಮಾಡುತ್ತೆ ಅಂತ ಹೇಳ್ತಾ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರೂ ಈಗಾಗಲೇ ಬಹಳಷ್ಟು ಜನ ಇವಾಗ ಕಬಡ್ಡಿಲಿ ನಮ್ಮ ಶಶಿ ವಾಲಿಬಾಲ್ ಅಲ್ಲಿ ಇದ್ರು ಅವ್ರಿಗೂ ಕೂಡ ಕಬಡ್ಡಿಯಲ್ಲಿ ನಾವು ಇವಾಗ ವೈಸ್ ಪ್ರೆಸಿಡೆಂಟ್ ಮಾಡಿದಿವಿ ನಮ್ಮ ಕಿರಣ್ ಕೂಡ ಇದ್ದಾರೆ ಎಲ್ಲರೂ ಕೂಡ ಕಬಡ್ಡಿ ಆಸೆ ಕಬಡ್ಡಿ ಆಡದಂತವ್ರು ನಮ್ಮ ಚಂದ್ರಶೇಖರ್ ಆಗಿರ್ಬೋದು ನಮ್ಮ ಇವರು ಅನಿಲ್ ಆಗಿರ್ಬೋದು ಸಿದ್ಧಯ್ಯರು ಎಲ್ಲರೂ ಕೂಡ ಇದ್ದಾರೆ ಹಾಗಾಗಿ ಈ ಸಂಸ್ಥೆ ನೀವು ಕೂಡ ಸಹಕಾರ ಕೊಡಬೇಕು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಒಳ್ಳೇದಾಗಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆ ಯುಗಾದಿ ಹಬ್ಬದ ಶುಭಾಶಯ